ಸಚಿವರು ಏಳು ವರ್ಷಗಳನ್ನ ಒಂದೇ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಎಸ್ ಡಿ ಎ ಕಾರ್ಯದರ್ಶಿಗಳನ್ನ ಈ ಆದೇಶವನ್ನು ಎಲ್ಲ ಶಾಸಕರು ತಮ್ಮ ತಮ್ಮ ಪರವಾಗಿ ಮಾತಾಡಿ ಆ ಆದೇಶವನ್ನು ಶೀಘ್ರದಲ್ಲೇ ವಾಪಸ್ ತಗೊಳ್ಳಕ್ಕೆ ತಾವು ಮನವಿಯನ್ನ ಮಾಡಬೇಕು ಸರ್. ಪಂಚಾಯತಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಸಾಕಷ್ಟು ಒತ್ತಡಗಳಿದೆ. ಸಿಬ್ಬಂದಿಗಳು, ನಮ್ಮ ನೌಕರರು ಮತ್ತು ಅಧಿಕಾರಿಗಳಿಗೆ ಅವರದೇ ಆದ ಕುಟುಂಬಗಳಿದೆ. ನಾವು ನಮ್ಮ ಕುಟುಂಬದ ಜೊತೆಗೆ ಏಳು ವರ್ಷ ಅಂತ ಮಾನದಂಡ ಮಾಡೋದು ಎಲ್ಲ ಒಂದು ಕಡೆ ಯಾವುದೇ ಇಲಾಖೆಯಲ್ಲಿ ಇಲ್ಲದ ಒಂದು ಈ ಒಂದು ಮಾನದಂಡವನ್ನು ನಮ್ಮ ಇಲಾಖೆಗೆ ತಂದಿರೋದು ನಮ್ಮ ಎಲ್ಲ ನೌಕರರಿಗೆ ಒಂದು ರೀತಿ ಅದನ್ನ ವಾಪಸ್ ತಗೊಳ್ಳೋದಂತೆ ಮಾಡಬೇಕು ಸರ್. ಈಗಾಗಲೇ ತಮಗೆ ಗೊತ್ತಿರುವಂತೆ ಈಗ ಹದಿನಾಲ್ಕು ವರ್ಷದಿಂದ ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತೆ ಪಟ್ಟಿ ನೆನೆಗುದಿಗೆ ಬಿದ್ದು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಬಡ್ತಿಗೆ ಖಾಲಿ ಇದ್ರು ಸಹ ಬಡ್ತಿ ಕೊಡೋದಕ್ಕೆ ನಮ್ಮ ಜ್ಯೇಷ್ಠತೆ ಪಟ್ಟಿ ಅಂತ ನಮ್ಮ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಅಧಿಕಾರಿಗಳ ಮೇಲೆ ಬೀರುವಂತಹ ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ಅದನ್ನ ತಾವು ತಪ್ಪಿಸಬೇಕು ಅಂತ ಮನವಿಯನ್ನ ಕೊಟ್ಟಿದ್ದೀವಿ ಸರ್. ತದನಂತರ ಕುಂದುಕೊರತೆ ಪರಿಣಾಮಕಾರಿಯಾಗಿ ಕುಂದುಕೊರತೆ ವಿಭಾಗ ಪ್ರಾಧಿಕಾರಗಳು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ ಸರ್, ಅದನ್ನ ಮಾಡ್ಕೊಡ್ಬೇಕು ಅಂತ. ನಂತರ ಗ್ರಾಮ ಪಂಚಾಯತಿಗಳನ್ನ ಮೇಲ್ದರ್ಜೆಗೇರಿಸಿ ನರೇಗಾ ಲೋಕಾಯುಕ್ತ ಪ್ರಕರಣಗಳನ್ನ ಶಾಶ್ವತವಾಗಿ ಮುಕ್ತಾಯಗೊಳಿಸಿ ಲೋಕಾಯುಕ್ತಕ್ಕೆ ಮಾಹಿತಿಯನ್ನ ನೀಡುವಂತ ಕೆಲಸವನ್ನು ಮಾಡಿಕೊಡ್ಬೇಕಾಗಿದೆ ಸರ್. ತದನಂತರ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳನ್ನ ಇತರ ಇಲಾಖೆಯಲ್ಲಿರುವ ಸಮಾನಾಂತರ ಹುದ್ದೆಗಳಿಗೆ ನಿಯೋಜನೆ. ಪಂಚನೌಕರರು ಏನು ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಕರವಸೂಲಿಗಾರರು, clerk cum data entry operator, ನೀರ್ಗಂಟಿ, ಜವಾನರು, ಸ್ವಚ್ಛತೆಗಾರರು ವೇತನದ ವೇತನವನ್ನು ಜಾರಿ ಮಾಡಿ ಕಾರ್ಮಿಕ ಇಲಾಖೆಯ ವೇತನವನ್ನು ಹೊರತುಪಡಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದಾದ ವೇತನ ನಿಗದಿಪಡಿಸಿ ನೌಕರರ ಖಾತೆಗಳಿಗೆ ಸಂಬಳವನ್ನು ತಿಂಗಳ ವೇತನದ ಮೊತ್ತವಾಗಿ ಉಪದಾನವನ್ನು ನೀಡುವಂತದ್ದು. ಗ್ರಾಮ ಪಂಚಾಯತಿಯಲ್ಲಿ clerk cum data entry operator, bill collector ಹೆಚ್ಚುವರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು ಇವರಿಗೆ ಒಂದು ಬಾರಿ ಅನುಭವವನ್ನು ನೇಮಕ ಮಾಡಿಕೊಳ್ಳುವಂತದ್ದು. ಕಾರ್ಯದರ್ಶಿ ಗ್ರೇಡ್ ಟು ಪದೋನ್ನತಿಯನ್ನು ಶೇಕಡ ನೂರಕ್ಕೆ ಹೆಚ್ಚಿಸುವುದು ಹಾಗೂ ಕಾರ್ಯದರ್ಶಿ ಗ್ರೇಡ್ ಒನ್ ಪದೋನ್ನತಿ ಕೋಟವನ್ನು ಶೇಕಡ ಎಪ್ಪತ್ತಕ್ಕೆ ಹೆಚ್ಚಿಸುವುದು. ಕಾರ್ಯದರ್ಶಿಗಳು ಜ್ಯೇಷ್ಠತೆ ಪಟ್ಟಿಯನ್ನ ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಮ ಜಿಲ್ಲೆಗಳಿಗೆ ಅನ್ಯಾಯ ಆಗ್ತಾ ಇದೆ ಸರ್. ಆ ಜ್ಯೇಷ್ಠತೆ ಪಟ್ಟಿಯನ್ನು ಜಿಲ್ಲಾ ಹಂತದಲ್ಲಿ ಪ್ರಕಟ ಮಾಡಿ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತು ಆಗಮಿಸಿ ಮತ್ತು ನಮ್ಮ ಗೌರವ ಅಧ್ಯಕ್ಷರು ಆಗಮಿಸಿದ್ದಾರೆ, ಅವರಿಗೂ ಸಹ ನಾನು ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ. ಈಗಾಗಲೇ ಮಾನ್ಯ ಶಾಸಕರ ಗಮನಕ್ಕೆ ನಮ್ಮ ವಿವಿಧ ಬೇಡಿಕೆಗಳನ್ನ ನಾವು ಒಪ್ಪಿಸಿದ್ದೀವಿ ಸರ್. ತಾವು ದಯಮಾಡಿ ಸರ್ಕಾರದ ಹಂತದಲ್ಲಿ ಶಾಸಕರು, ಸಚಿವರು ಮತ್ತೆ ಮುಖ್ಯಮಂತ್ರಿಗಳ ಬಳಿ ತಾವು ವಿಧಾನಸೌಧದಲ್ಲಿ ಅಥವಾ ಅಧಿವೇಶನಗಳಲ್ಲಿ.
ಎದುರುಗಡೆ ನಡೀತಾ ಇರ್ತಕ್ಕಂಥ ಈ ಚಳುವಳಿಯಲ್ಲಿ ಇರ್ತಕ್ಕಂಥ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರು, ಆತ್ಮೀಯರು ಇರ್ತಕ್ಕಂಥ ದೇವೇಂದ್ರರವರೇ, ಜಿಲ್ಲಾ ಪದಾಧಿಕಾರಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರುಗಳೇ, ಬಹುಶಃ ಈಗಾಗಲೇ ಯೋಗೀಶ್ ಅವರು ಅವರು ಬೇಡಿಕೆ ಹೇಳುವ ಸಂದರ್ಭದಲ್ಲಿ ಬಹಳ ವಿವರವಾಗಿ ಹೇಳಿದ್ದಾರೆ. ಇದರ ಬಗ್ಗೆ ಖಂಡಿತ ನಮ್ಮ ಸರ್ಕಾರ, ನಮ್ಮ ಸಚಿವರು ಈ ಬೇಡಿಕೆಗಳನ್ನು ಈಡೇರಿಸಬೇಕು. ಪಂಚ ನೌಕರರದು ಮತ್ತೆ ಸೆಕ್ರೆಟರಿ ಮತ್ತೆ ಪಿ ಡಿ ಒಗಳ ಸಮಸ್ಯೆಗಳನ್ನ ಅವರ ಅಸೋಸಿಯೇಷನ್ ಅವ್ರನ್ನ ಕರೆಸಿ ನಿಮ್ಮ ಬೇಡಿಕೆಗಳನ್ನ ಏನಿದೆ ಮೂಲಭೂತ ಸ ಬೇಡಿಕೆಗಳು, ನಿಮ್ಮ ಪಂಚ ನೌಕರರು ಪ ಯಾವುದೇ ಸ್ಥಳೀಯ ಸಂಸ್ಥೆ, ಅದು ಗ್ರಾಮ ಪಂಚಾಯಿತಿ ಬೇಕಾದ್ರೆ ಲೋಕಸಭಾ ಸದಸ್ಯರು, ಶಾಸಕರು, ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕ್ ಪಂಚಾಯತ್ ಸದಸ್ಯರು, ಆ ಸದಸ್ಯರು ಯಾವ್ದಾರು ಆದ್ರೆ ಗ್ರಾಮ ಪಂಚಾಯಿತಿಯ ಸ್ಥಳೀಯ ಸಂಸ್ಥೆ ಮತ್ತೆ ನಗರ ಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಈ ಸ್ಥಳೀಯ ಸಂಸ್ಥೆಗಳು ಕೆಲಸ ಮಾಡಲಿಲ್ಲ ಅಂದ್ರೆ ಯಾವ ಊರು ಉಳಿಯಲ್ಲ, ಯಾವ ದೇಶನೂ ಉಳಿಯಲ್ಲ. ಅದ್ರ ಬಗ್ಗೆ ಅರಿವು ನನಗಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಸುಮಾರು ಇಪ್ಪತ್ಮೂರು ವರ್ಷ ನಾನು ಸ್ಥಳೀಯ ಸಂಸ್ಥೆ ಸದಸ್ಯ. ಒಂದು ಗ್ರಾಮ ಪಂಚಾಯತಿಲಿ ಪಿ ಡಿ ಒ ಕೆಲಸ ಮಾಡೋದು ಎಷ್ಟು ಕಷ್ಟ, ಸೆಕ್ರೆಟರಿ ಮಾಡೋದು ಎಷ್ಟು ಕೆಲಸ, ಅಥವಾ ನಗರಸಭೆ ಪುರಸಭೆಗಳಲ್ಲಿ ಚೀಫ್ ಆಫೀಸರು ಅಥವಾ ಕಮಿಷನರು ಕೆಲಸ ಮಾಡೋದು, ನಮ್ಮಂತ ಚುನಾಯಿತ ಪ್ರತಿನಿಧಿಗಳ ನಗರಸಭಾ ಸದಸ್ಯ ಇರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯ ಇರ್ಬೋದು, ಅಧ್ಯಕ್ಷ ಇರ್ಬೋದು ಅಥವಾ ಇರ್ಬೋದು, ಅವರುಗಳಿಗೆ ಚುನಾಯಿತ ಸದಸ್ಯರಿಗೆ ಸ್ಥಳೀಯ ಸ್ಥಳೀಯ ನಗರ ನಿವಾಸಿಗಳ ಸಮಸ್ಯೆಗಳನ್ನ ನಿವಾರಿಸ್ಲಿಕ್ಕೆ ಆ ಚುನಾಯಿತ ಪ್ರತಿನಿಧಿಗಳು ಬಂದು, ಅದು ಪಿ ಡಿ ಒ ಇರ್ಬೋದು, ಕೆಲಸವನ್ನ ಅದು ಪ್ರತಿದಿನ ನಡೀತಾ ಇದೆ. ಹಾಗಾಗಿ ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ತುಂಬಾ ಏನೋ ಒಂದು ಅರಿವು ನನಗಿದೆ. ಇವತ್ತು ನೀವೇನು ಪಂಚನೌಕರರು ಅಂತ ಕೆಲಸ ಮಾಡ್ತಾ ಇದ್ದೀರಿ, ಅದು ಬಿಲ್ ಕಲೆಕ್ಟರ್ ಇರ್ಬೋದು ಅಥವಾ ಡಾಟಾ ಎಂಟ್ರಿ ಇರ್ಬೋದು, ನೀರು ನೀರ್ಗಂಟಿ ಇರ್ಬೋದು, ಅದ್ರ ಮೇಲ್ಗಡೆ ಬಂದಾಗ ಸೆಕ್ರೆಟರಿ ಇರ್ಬೋದು ಅಥವಾ ಪಿ ಡಿ ಒ ಇರ್ಬೋದು, ನಿಮ್ಮ ಸಮಸ್ಯೆಗಳನ್ನ.